ಕರುನಾಡು ಟಿವಿಗೆ ಸ್ವಾಗತ. ಇವತ್ತು ಒಂದು ಮಹತ್ವದ ತೀರ್ಪು ಸುಪ್ರೀಂ ಕೋರ್ಟಿಂದ ಬಂದಿದೆ. ಇದೇ ಏನು ಪವರ್ ಟಿವಿ ಇದೆಯೋ, ಪವರ್ ಟಿವಿನ ಉದ್ದೇಶಪೂರ್ವಕವಾಗಿ ಒಂದಷ್ಟು ಜನ ಮುಚ್ಚಿಸಿದ್ರು. ಅದು ದೇವೇಗೌಡರು ಅಂಡ್ ಫ್ಯಾಮಿಲಿ ಅಂತ ಅವರು ರಾಕೇಶ್ ಶೆಟ್ಟರು ಹೇಳ್ತಿದ್ದಾರೆ. ಅದೇ ರೀತಿ ಅದಕ್ಕೆ ಅದ್ರ ವಿರುದ್ಧ ಕೇಸ್ ಫೈಲ್ ಮಾಡಿದ್ದು, ಆ ಟಿವಿ ಮುಚ್ಚಿಸ್ಬೇಕು, ಅದು ಅಪಪ್ರಚಾರ ಮಾಡ್ತಿದೆ, ತಪ್ಪು ಸಂದೇಶ ಜನಕ್ಕೆ ನೀಡ್ತಾ ಇದೆ, ಸರ್ಕಾರಕ್ಕೆ ಏನು ಕಟ್ಟಬೇಕು ಅದನ್ನು ದುಡ್ಡು ಕಟ್ಟಿಲ್ಲ, ಇನ್ಫಾರ್ಮೇಷನ್ ಆ್ಯಂಡ್ ಬ್ರಾಡ್ಕಾಸ್ಟಿಂಗ್ ಡಿಪಾರ್ಟ್ಮೆಂಟಿಗೆ ಏನು ಕಟ್ಟಬೇಕು ಅದು ಕಟ್ಟಿಲ್ಲ. ಈ ವಿಷಯದಲ್ಲಿ ಒಂದು ಆಶ್ಚರ್ಯ ಅಂದರೆ ನನಗೆ ರವಿಕಾಂತೇಗೌಡರು ಇದ್ರ ಬಗ್ಗೆ ಕೇಸು ಫೈಲ್ ಮಾಡಿದ್ದಾರೆ ಕೋರ್ಟ್ನಲ್ಲಿ. ಅದು ಏನಿದೆಯೋ ಗೊತ್ತಿಲ್ಲ, ಆಸ್ ಎ ಇಂಡಿವಿಜುವಲ್ ಮೋಸ್ಟ್ಲಿ ಅವರು ಫೈಲ್ ಮಾಡಿದ್ದಾರೆ. ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಈ ಥರ ಫೈಲ್ ಮಾಡ್ಬೋದಾ ಅನ್ನೋದು ನನಗೆ ಅನುಮಾನ ಆಗಿದೆ. ಅದು ಮುಂದಿನ ದಿನದಲ್ಲಿ ಅದ್ರ ಬಗ್ಗೆ ಕನ್ಫರ್ಮೇಷನ್ ತಗೊಳ್ಬೇಕು. ಇಲ್ಲ, ಸರ್ಕಾರಿ ಅಧಿಕಾರಿಯಾಗಿ ಇವರು ಫೈಟ್ ಮಾಡೋಕ್ಕೆ ಅವಕಾಶ ಇದ್ದರೆ ಸರ್ಕಾರಿ ಅಧಿಕಾರಿಯಾಗೇ ಮಾಡ್ಬೋದಿತ್ತು. ಪರ್ಸ್ನಲ್ ಆಗಿ ಯಾಕೆ ಮಾಡ್ತಿದ್ದಾರೆ ಹೋರಾಟ ಗೊತ್ತಿಲ್ಲ. ಅದರಲ್ಲಿ ಅವ್ರಿಗೇನು ತಪ್ಪು ಕಂಡಿದೆಯಾ ಗೊತ್ತಿಲ್ಲ. MLC ಒಬ್ಬರು ಯಾರೋ ಗೌಡ ಅಂತ ಫೈಲ್ ಮಾಡಿದ್ದಾರೆ ಕೇಸು. ಅವರು ಅವ್ರ ಪಕ್ಷದ ಪರವಾಗಿ ಮಾತಾಡೋದು, ಅವ್ರ ಪಕ್ಷನ ಸಮರ್ಥಿಸ್ಕೊಳ್ಳೋದು, ಅವ್ರ ನಾಯಕರನ್ನ ಸಮರ್ಥಿಸ್ಕೊಳ್ಳೋದು, ಅದು ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ. ML ಅವರು ಫೈಲ್ ಮಾಡಿದ್ದಾರೆ, ಅವರು ಮಾಡಲಿ ಫೈಟ್. ಆದರೆ ನನಗೊಂದು ಆಶ್ಚರ್ಯ ಏನಪ್ಪ ಅಂದರೆ, ಏನು ಈ ವಿಷಯದ ಬಗ್ಗೆ ಜನಕ್ಕೆ ಮಾಹಿತಿ ಕೊಟ್ಟಿದ್ದು ತಪ್ಪಾ? ಇದೇ ದೇವರಾಜೇಗೌಡರೇ ಬಂದು ಕೂತ್ಕೊಂಡು ಟಿವಿನಲ್ಲಿ ಇದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಆಮೇಲೆ ಈಗ ದೇವರಾಜೇಗೌಡರೇ ಉಲ್ಟಾ ಹೊಡೆದ್ಬಿಟ್ಟಿದ್ದಾರೆ. ಈಗೇನೋ BJP ಪಕ್ಷ ಕಟ್ಟಬೇಕು, JDS BJP ಒಂದಾಗಿ ಕಾಂಗ್ರೆಸ್ನ ಮುಗಿಸ್ತೀವಿ ಅಂತ ಹೋರಾಟ ಮಾಡಲಿಕ್ಕೆ ಹೊರಟಿದ್ದಾರೆ. ಅದು ಮಾಡಲಿ ಅವರು. ಆದರೆ ಅವರೇ ಬಂದು ಟಿವಿನಲ್ಲಿ ಕೂತ್ಕೊಂಡು ಮಾತಾಡಿದ್ರು. ಅವ್ರನ್ನ ಯಾರು ಬಲವಂತ ಮಾಡಿ ಕಿಡ್ನಾಪ್ ಮಾಡ್ಕೊಂಬಂದು ಎತ್ತಾಕೊಂಬಂದು ಮಾತಾಡಿಸಿದ್ರು ಗೊತ್ತಿಲ್ಲ. ಅದೇ ಪವರ್ ಟಿವಿಗೆ ಬಂದು ಅವ್ರು ಮಾತಾಡಿ ಇದೆಲ್ಲ ಇದನ್ನೆಲ್ಲ ಏನು ಕರ್ಮಕಾಂಡ ಆಗಿದೆಯೋ ಅದನ್ನೆಲ್ಲ ಬಿಚ್ಚಿಟ್ಟಿದ್ರು. ಆದರೆ ಅವರು ಒಂದು TV ಮಾಧ್ಯಮ ಸ್ವತಂತ್ರವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದನ್ನು ಮುಚ್ಚಿಸ್ಲಿಕ್ಕೆ ಪ್ರಯತ್ನಪಟ್ಟು ದೇವೇಗೌಡರ ಫ್ಯಾಮಿಲಿಗೆ ಹಿನ್ನಡೆ ಆಗಿರೋದಂತೂ ಸತ್ಯ. ಮೊನ್ನೆ ಕೋರ್ಟಿಂದ ಆರ್ಡರ್ ಬಂದ ತಕ್ಷಣ ಅವರು ರಾಕೇಶ್ ಶೆಟ್ಟರು ಟಿವಿನಲ್ಲಿ ಮಾತಾಡಿ, ಒಂದು TV channel ನಡೆಸೋಕ್ಕೆ ಯೋಗ್ಯತೆ ಇಲ್ಲ, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡೋ ಒಂದು ಮಾಧ್ಯಮನ ಮುಚ್ಚಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಇವರು ಅಂತ ಮಾತಾಡಿದ್ದೆ ನಾನು ನೋಡಿದೆ. ಹಾಗಾಗಿ ಈ ದ್ವೇಷ ರಾಜಕಾರಣ, ದ್ವೇಷನ ಇನ್ನೂ ದೇವೇಗೌಡರ ಫ್ಯಾಮಿಲಿ ಬಿಟ್ಟಿರಂಗೆ ಕಾಣಲ್ಲ. ಮೋಸ್ಟ್ಲಿ ಅವರು ಹುಟ್ಟುಗುಣ ಅದು, ಮೋಸ್ಟ್ಲಿ ಬಿಡಲ್ಲ ಅವರು. ಅದು ಅದು ಸರಿಯಲ್ಲ. ಅದು ಯಾವತ್ತು ದ್ವೇಷ ಮಾಡೋದು ನಮಗೆ ಇದಾಗತ್ತೆ ಹೊರತು, ನಮಗೆ ಕೇಡಾಗತ್ತೆ ಹೊರತು ಬೇರೆಯವ್ರಿಗೇನು ತೊಂದರೆ ಆಗಲ್ಲ. ಏನು ಅವ್ರಿಗೆ ಸ್ವಾತಂತ್ರ್ಯ ಇದೆಯೋ ಮಾಧ್ಯಮ ಅವ್ರು ಕೆಲಸ ಮಾಡ್ತಾರೆ, ಯಾರ ಬಾಯಿ ಯಾರು ಮುಚ್ಚೋಕ್ಕಾಗಲ್ಲ. ಹಂಗಾಗಿ ಈಗ ನೋಡಿ, ದೇವೇಗೌಡರು ಫ್ಯಾಮಿಲಿ ಇದರಲ್ಲಿ ಇನ್ವಾಲ್ವ್ ಆಗಿದೆ ಅಂತ ದೇವೇಗೌಡರು, ರೇವಣ್ಣ ಅವ್ರ ಮಕ್ಕಳು ಇಬ್ಬರ ಮೇಲೂ ಕೇಸ್ ಫೈಲ್ ಆಗಿ ಅವರು ಜೈಲಲ್ಲಿದ್ದಾರೆ, ನ್ಯಾಯಾಂಗ ಬಂಧನದಲ್ಲಿ. ಇನ್ನೂ ತನಿಖೆ ನಡೀತಾ ಇದೆ. ಆದ್ರೂ ಒಂದು ಇಡೀ ಒಂದು ಹಾಸನ ಜಿಲ್ಲೆನೇ ತಲೆ ತಗ್ಸ ಅಂತ ಕೆಲಸ ನಡೆದೋಗಿದೆ. ಹಂಗಾಗಿ ಇದನ್ನು ಯಾರೂ ಸಮರ್ಥಿಸ್ಕೊಳಕ್ಕಾಗಲ್ಲ. ಈ ಕಳಂಕ ಎಲ್ಲರಿಗೂ ಆಶ್ಚರ್ಯ ತಂದಿದೆ. ನೀವು ನಂಬಲ್ಲ, ಇದು ನ್ಯಾಯಕ್ಕೆ ಸತ್ಯಕ್ಕೆ ಸಂದ ಜಯ ಅಂತ ರಾಕೇಶ್ ಶೆಟ್ಟರ್ ಹೇಳ್ತಿದ್ರು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಶ್ರೀಮತಿ ರಂಗಮ್ಮನವರು ಏನು ಸಜ್ಜೆಪಾಳ್ಯ ಜಾಗನ 97 ಎಕರೆನ ಒಕ್ಕಲಿಗರ ಸಂಘಕ್ಕೆ ದಾನ ಮಾಡಿದ್ರು, ಅವರ ಶಾಪ ಅಂತ ಹೇಳ್ತೀನಿ ನಾನಿದು. ಅವ್ರ ಶಾಪ ಯಾರನ್ನೂ ಬಿಟ್ಟಿಲ್ಲ. ಈ ಮೂಲಕ ಮಾಧ್ಯಮಕ್ಕೆ ಒಂದು ರೀತಿನಲ್ಲಿ ನ್ಯಾಯ ಸಿಗೋದು ಆಗಿದೆ, ಶಕ್ತಿ ತುಂಬೋದು ಆಗಿದೆ. ಯಾಕೆಂದ್ರೆ ಸುಪ್ರೀಂ ಕೋರ್ಟಲ್ಲಿ ಇದ್ರ ಬಗ್ಗೆ ಎಲ್ಲ ತೀವ್ರವಾಗಿ ಚರ್ಚೆ ನಡೆದಿದೆ, ಅವರು ತೀವ್ರವಾಗಿ ಪ್ರತಿಕ್ರಿಯೆ ಮಾಡಿದ್ದಾರೆ. ಹಂಗಾಗಿ ಇದು ರಂಗಮ್ಮನವರ ಶಾಪ. ಯಾರ್ಯಾರು ಎಷ್ಟೆಷ್ಟು ಸೂಟ್ ಕೇಸ್ ತಗೊಂಡಿದ್ರು, ಸಜ್ಜೆಪಾಳ್ಯ ಜಾಗ ಒಡೆಯಕ್ಕೆ ಯಾರ್ಯಾರು ಮುಂಚೂಣಿಯಲ್ಲಿದ್ರು, ಅವ್ರ ಜೊತೆ ಯಾರ್ಯಾರು ಕೈ ಜೋಡಿಸಿದ್ರು, ಯಾರ್ಯಾರ ಸಂಪರ್ಕದಲ್ಲಿ ಯಾರ್ಯಾರಿದ್ರು, ಯಾರ ಬಗ್ಗೆ ಡಾಕ್ಟರ್ ವೆಂಕಟಗಿರಿ ಗೌಡರು ಕಿಂಗ್ ಆಫ್ ಕರಪ್ಷನ್ ಅಂತ ಬುಕ್ ಬರೆದಿದ್ರು, ಅವಾಗೆಲ್ಲ ನೀವು ಕಾಂಗ್ರೆಸ್ನವ್ರು ಏನ್ ಮಾಡ್ತಿದ್ರ? ವಿಶ್ವದ ಅತಿ ಪ್ರಸಿದ್ಧ ಅರ್ಥಶಾಸ್ತ್ರಜ್ಞರಾದ ಡಾಕ್ಟರ್ ವೆಂಕಟಗಿರಿ ಗೌಡರು ಬುಕ್ ಬರೆದಾಗ ಕಿಂಗ್ ಆಫ್ ಕರಪ್ಷನ್ ಅಂತ, ಅದು ಯಾರ ಬಗ್ಗೆ ಬರೆದಿದ್ರು ಗೊತ್ತಿಲ್ಲ, ಅದನ್ನ ಬ್ಯಾನ್ ಮಾಡಿದ್ರು. ಅವಾಗ ನೀವ್ಯಾರು ಏನ್ ಮಾಡ್ತಿರ್ಲಿಲ್ಲ, ಸುಮ್ಮನೆ ಇದ್ರ. ಇವಾಗೇನೋ ಹೋರಾಟ ಮಾಡ್ತಿದ್ರ ಮಾಡಿ ಅಟ್ಲೀಸ್ಟ್. ಏನೇ ಆದ್ರೂ ಕಾಂಗ್ರೆಸ್ಸಿಗರಿಗೆ ಒಂದು ಮಾತು ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿನಲ್ಲಿ ಪವರ್ ಟಿವಿನವ್ರಿಗೂ ನಾನು ಹೇಳಕ್ ಇಷ್ಟಪಡ್ತೀನಿ. ಪವರ್ ಟಿವಿ ರಾಕೇಶ್ ಶೆಟ್ಟರ್ಗೆ ನೀವೇನು ನ್ಯಾಯ ಕೊಡಿಸ್ಬೇಕು ಅಂತ ಇದ್ದೀರೋ, ದಯಮಾಡಿ ಇವತ್ತು ನಿಮಗೆ ಶಕ್ತಿ ತುಂಬಿರೋದು ಶ್ರೀಮತಿ ರಂಗಮ್ಮನವರಿದಾರಲ್ಲ, ಅವ್ರ ಆಶೀರ್ವಾದ ಅಂತ ತಿಳ್ಕೊಳ್ಳಿ. ಏನ್ 97 ಎಕರೆ ಜಾಗ ಇದೆಯೋ ಸಜ್ಜೆಪಾಳ್ಯದ ಜಾಗ, ಸುಮಾರು 10,000 ಕೋಟಿ ಆಸ್ತಿ ಉಳಿಸ್ಲಿಕ್ಕೆ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಿ, ಇಲ್ಲಾಂದ್ರೆ ಆ ಶಾಪ ನಿಮಗೂ ತಟ್ಟುತ್ತೆ. ಅದೇ ರೀತಿನಲ್ಲಿ ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೂ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇನ್ಕ್ಲೂಡಿಂಗ್ DK Shivakumar ಅವ್ರಿಗೆ. ನೋಡಿ, ಈ ಜಾಗ ಇದೆಯಲ್ಲ, ಈ ಜಾಗ ಸಲಾಪುರಿಯ ಅಪಾರ್ಟ್ಮೆಂಟ್ಸ್ ಕಟ್ಟಿದಾರಲ್ಲ, ಈ ಜಾಗ ನೋಡಿ ತೋರಿಸ್ತಾ ಇದ್ದೀನಿ. ಪಕ್ಷದವರು ನೋಡಿ, BJP ಪಕ್ಷದವರು ನೋಡಿ, ಆಮೇಲೆ ಪವರ್ ಟಿವಿನವರು ನೋಡಿ. ಹಂಗಾಗಿ ಇದಕ್ಕೆ ನೀವು ನ್ಯಾಯ ಕೊಡಿಸ್ಬೇಕು. ಅದೇ ರೀತಿ ಎಲ್ಲ ಮಾಧ್ಯಮಗಳಿಗೂ ಇದು ಒಂದು ಎಚ್ಚರಿಕೆ ಗಂಟೆ. ನೀವು ಇಲ್ಲಾಗಿರೋ ಅನ್ಯಾಯನ ನೀವು ಪ್ರತಿಭಟಿಸಲೇಬೇಕು. ಎಲ್ಲರೂ ಈ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡು ಇದರಲ್ಲಿ ಯಾರ್ಯಾರು ಶಾಮೀಲಾಗಿದಾರೋ ಅವ್ರಿಗೆಲ್ಲ ಛೀಮಾರಿ ಹಾಕಬೇಕು. ಆವಾಗ ನೀವು ಮಾಧ್ಯಮಕ್ಕೆ ಒಂದು ಗೌರವ ಕೊಟ್ಟಿದ್ದು, ಮಾಧ್ಯಮ ನಡೆಸ್ತಾ ಇರೋದು ಸಾರ್ಥಕ ಆಗುತ್ತೆ. ನ್ಯಾಯಯುತವಾಗಿ, ಧರ್ಮಯುತವಾಗಿ ನೀವು ಕೆಲಸ ಮಾಡ್ತಿದ್ದೀರಾ ಅಂದರೆ ಈ ವಿಷಯನ ನೀವು ಗಂಭೀರವಾಗಿ ತಗೊಂಡು ಇದಕ್ಕೆ ನ್ಯಾಯ ಕೊಡಿಸ್ಲೇಬೇಕು. ರಂಗಮ್ಮನ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ಹಂಗಾಗಿ ಏನು ಇವತ್ತು ರಂಗಮ್ಮನವರ ಆಸ್ತಿ ಹೊಡ್ಕೊಳಕ್ಕೆ ಯಾರ್ಯಾರ ಕೈಗೆ ಜೋಡಿಸಿದ್ರೋ ಅದೇ ಶಾಪ ಇವತ್ತು ದೇವೇಗೌಡರು ಫ್ಯಾಮಿಲಿಗೆ ತಟ್ಟಿದೆ.
ದೇವೇಗೌಡರು ಇವತ್ತು ಒಂದ್ಸರಿ ಅವರ ಆತ್ಮನ ಮುಟ್ಟಿ ನೋಡ್ಕೊಂಡ್ಲಿ, ಏನಾಗಿತ್ತು, ನನ್ನ ಪಾಲು ಏನು ಇದರಲ್ಲಿ. ಆ ಪತಿವ್ರತೆ ರಂಗಮ್ಮ ಇದಾರಲ್ಲ, ಅವ್ರ ಶಾಪ ತಟ್ಟಿದೆಯಾ ಇಲ್ವಾ, ಅದನ್ನ ಅವರವರೇ ನೋಡ್ಕೊಬೇಕು. ಯಾಕೆಂದ್ರೆ ಇವತ್ತು ಮನುಷ್ಯ ಇರ್ತಾನೆ, ನಾಳೆಗೆ ಹೋಗ್ತಿರ್ತಾನೆ. ಆದರೆ ಮಾಡಿದ ಪಾಪ, ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಕರ್ಮ ವಾಪಸ್ ಬರುತ್ತೆ. ಅದರಿಂದ ತಪ್ಪಿಸ್ಕೊಳಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಒಬ್ಬ ಹೆಣ್ಮಕ್ಳನ್ನ ಬಿಡಲ್ಲ, ಒಬ್ಬ ಗಂಡು ಮಕ್ಳನ್ನ ಬಿಡಲ್ಲ ಅಂತ ಹೇಳ್ತಾರೆ ಅಂದರೆ ಇದು ನಮ್ಮ ಶತ್ರುಗಳಿಗೂ ಬೇಡ. ಈ ಏನು ಆಪಾದನೆ ಇದೆಯೋ ಇದು ನಮ್ಮ ಶತ್ರುಗಳಿಗೂ ಬೇಡ ಅಂತ ಕೆಟ್ಟ ಪರಿಸ್ಥಿತಿ ಇದು. ಇದನ್ನ ಎದುರಿಸ್ಬೇಕು ಅಂದರೆ, ಇದರಿಂದ ಹೊರಬರಬೇಕು ಅಂದರೆ, ರಂಗಮ್ಮನವ್ರಿಗೆ ಏನು ನೀವು ಮೋಸ ಮಾಡಿದ್ದೀರೋ, ರಂಗಮ್ಮನವ್ರಿಗೆ ಏನು ಮೋಸ ಮಾಡಿದ್ದೀರೋ ಅದರಿಂದ ನೀವು ಹೊರಗಡೆ ಬನ್ನಿ. ಆ ಜಾಗನ ಒಕ್ಕಲಿಗರ ಸಂಘಕ್ಕೆ, ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಕ್ಕೆ ವ್ಯವಸ್ಥೆ ಮಾಡಿ. ಏನು ಇವತ್ತು ಅದ್ರ ಕಂಟ್ರೋಲ್ ಎಲ್ಲ ತಗೊಂಡಿದ್ದಾನೋ ಜವರಾಯಿಗೌಡ, ಅವನು MLC ಮಾಡಿದ್ದೀರಾ, ಅವನು ಇದಕ್ಕೆಲ್ಲ ಮೂಲ ಕಾರಣ. ಅವನು ಯಾರು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಅವನಿಗೂ ನಿಮಗೂ ಏನು ಸಂಬಂಧ ಅಂತ. ನಿಮ್ಮ ಹಣೆ ಬರ ಏನು ಮಾಡ್ತೀರೋ ಮಾಡ್ಕೊಳ್ಳಿ. ಇದಂತೂ ರಂಗಮ್ಮನವ್ರ ಶಾಪ, ಹಂಗಾಗಿ ಇದೆಲ್ಲ ಅನುಭವಿಸ್ತಿದ್ದೀರ. ಮುಂದಿನ ದಿನದಲ್ಲಿ ಇನ್ನೂ ಅನುಭವಿಸ್ತೀರ. ಇದು ಕಟ್ಟಿಟ್ಟ ಬುತ್ತಿ. ನೀವು ಬುದ್ಧಿ ಕಲಿತೀರೋ ಬಿಡ್ತೀರೋ ಗೊತ್ತಿಲ್ಲ. ಹಂಗಾಗಿ ಏನು ಒಕ್ಕಲಿಗರು ನಿಮ್ಮನ್ನು ನಂಬ್ಕೊಂಡಿದಾರೋ ಅದು ದಿನೇ ದಿನೇ ಆ ಕೊಂಡಿ ಕಳ್ಚ್ಕಂತಿದೆ. ಆದರೂ ಅಷ್ಟ ಇಷ್ಟ ಅಭಿಮಾನ ಇಟ್ಟಿದ್ದಾರೆ, ಅದನ್ನು ಮುಂದಿನ ದಿನದಲ್ಲಿ ಕಳ್ಕೊಂಬೇಡಿ. ಏನು ಒಕ್ಕಲಿಗರ ಸಂಘಕ್ಕೆ ಏನು ನೀವು ದ್ರೋಹ ಮಾಡಿದ್ದೀರೋ ಅದನ್ನು ನೀವು ಇದು ಮಾಡಿ. ಏನು ಫ್ರೀಯಾಗಿ ಸೀಟ್ಗಳು ತಗೊಂಡಿದ್ದೀರೋ, ಯಾವ್ಯಾವ ರಾಜಕಾರಣಿಗಳು MBBS ಫ್ರೀಯಾಗಿ ಸೀಟ್ ತಗೊಂಡಿದ್ದೀರಾ, ಅದೆಲ್ಲ ಡೀಟೇಲ್ಸು ಮುಂದಿನ ದಿನದಲ್ಲಿ ನಾನು ಹೇಳ್ತೀನಿ. ಅದನ್ನೆಲ್ಲ ನೀವು ಸರಿ ಮಾಡ್ಕೊಳ್ಳಿ. ನೀವು ಏನು ಸಂಘಕ್ಕೆ ದುಡ್ಡು ಕಟ್ಟಬೇಕು ಕಟ್ಬಿಡಿ.
ಅದು ಒಕ್ಕಲಿಗರ ಶಾಪ ನಿಮಗೆ ತಟ್ಟುತ್ತೆ. ಇಲ್ಲ ಅಂದರೆ ಒಂದು ಕಡೆ ಯಶಸ್ಸು ಸಿಕ್ಕಿರ್ಬೋದು, ಇನ್ನೊಂದು ಕಡೆ ನಿಮಗೆ ಪತನ, ಅವಮರ್ಯಾದೆ ಖಂಡಿತ. ಆವಾಗ ನಿಮಗೆ ಪಶ್ಚಾತ್ತಾಪ ಆಗುತ್ತೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಎಚ್ಚರಿಕೆ ವಹಿಸಿ. ಅದೇ ರೀತಿಯಲ್ಲಿ ನಾನು BJP ಮುಖಂಡರಾದ ದೇವರಾಜೇಗೌಡರಿಗೂ ನಾನು ಅದನ್ನೇ ಹೇಳ್ತಿದ್ದೀನಿ. ಏನು ಈ ಜಾಗ ಒಕ್ಕಲಿಗರ ಸಂಘದ ಕೈ ತಪ್ಪಲಿಕ್ಕೆ ಯಾರ್ಯಾರ ಕಾರಣ, ಅದ್ರ ವಿರುದ್ಧ ನೀವು ಹೋರಾಟ ಮಾಡಲೇಬೇಕು, ಇದ್ರ ವಿಷಯ ತಿಳ್ಕೊಳ್ಳೇಬೇಕು. ಇಲ್ಲಾಂದರೆ ನೀವೇನೇ ಹೋರಾಟ ಮಾಡಿದ್ರೂ ಅದು ವ್ಯರ್ಥ. ಫಸ್ಟು ಈ ಕೆಲಸ ಮಾಡಿ. ರವಿಕಾಂತೇಗೌಡ್ರಿಗೂ ಈ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪವರ್ TV ಮೇಲೆ ಏನು ಕೇಸ್ ಹಾಕಿದ್ರು ಅದು ನನಗೆ ಅದು ಬೇಕಾಗಿಲ್ಲ. ಏನೋ ಹೋರಾಟ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀರ. ಅದೇ ರೀತಿಯಲ್ಲಿ ಇಷ್ಟೆಲ್ಲ ವಿಷಯ ಗೊತ್ತಿದ್ರೂ 97 ಎಕರೆ 5,000ದಿಂದ 10,000 ಕೋಟಿ ಆಸ್ತಿನ ಏನು ರಾಜಕಾರಣಿಗಳು, ಚೇಲಗಳು, ರಿಯಲ್ ಎಸ್ಟೇಟ್ ಮಾಫಿಯಾ ನುಂಗಿ ನೀರು ಕುಡಿತಿದೆ. ಇಂಥ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಒಂದು ಜನಾಂಗದ ದಕ್ಷ ಪೊಲೀಸ್ ಅಧಿಕಾರಿ ಅಂತ ಹೆಸರು ಮಾಡಿರೋ ಒಂದು ಒಳ್ಳೆ ಕುಟುಂಬದಿಂದ ಬಂದಿರೋ ರವಿಕಾಂತೇಗೌಡರು ಯಾಕೆ ಪ್ರಯತ್ನ ಪಡ್ತಿಲ್ಲ ಅಂತ ನನಗೆ ಗೊತ್ತಾಗ್ತಿಲ್ಲ. ದಯಮಾಡಿ ತಾವು ಇದ್ರ ಬಗ್ಗೆ ಗಮನ ಕೊಟ್ಟು ಹೋರಾಟ ಮಾಡಿ ಜನಾಂಗಕ್ಕೊಂದು ಉಪಕಾರ ಮಾಡಿ. ಡಾಕ್ಟರ್ ಮಂಜುನಾಥ್ ಅವರು ಅಷ್ಟೇ MP ಆಗಿದ್ದಾರೆ, ಅವರಂತೂ ಈ ಕಡೆ ತಿರುಗು ನೋಡ್ತಿಲ್ಲ. ಮಾಧ್ಯಮದವರೇ ನೀವು ಅವ್ರ ಹತ್ರ ವಿಚಾರಿಸ್ಕೊಬೇಕು, ಏನು ಮಾಡ್ತಾರೆ ಈ ವಿಷಯದಲ್ಲಿ ಅಂತ. ಏನು ಅವ್ರ ಮಕ್ಕಳಿಗೆ MBBS, MS, ಮಗ ಮಗಳಿಗೆ MD ಇದೆಲ್ಲ ಮಾಡೋಕ್ಕೆ ಉಚಿತವಾಗಿ ಏನು ಒಕ್ಕಲಿಗರ ಸಂಘದಿಂದ ಮೆಡಿಕಲ್ ಸೀಟ್ ತಗೊಂಡಿದ್ದಾರೋ ಅದ್ರ ದುಡ್ಡು ಕಟ್ಟೋಕ್ಕೂ ನೀವು ಒಂಚೂರು ಒತ್ತಾಯ ಮಾಡಿ ಕಟ್ಟಿಸಿ. ಈಗ ಏನು ಅವರಿಗೆ ದುಡ್ಡಿಲ್ದಂಗಿಲ್ಲ, ಕೋಟ್ಯಾಧೀಶರಾಗಿದ್ದಾರೆ. ಅವತ್ತೇನೋ ದುಡ್ಡಿರಲಿಲ್ಲವನೋ, ಬಡವರು ಇರಬೇಕು ಪಾಪ, ಅವಾಗ ಏನೋ ಫ್ರೀಯಾಗಿ ತಗೊಂಬಿಟ್ಟವ್ರೆ. ಈಗಲಾದರೂ ಆ ದುಡ್ಡನ್ನ ಕಟ್ಟಿ ಸಂಘಕ್ಕೆ. ಸಂಘ ಒಂದು ಸ್ವಲ್ಪ ಕಷ್ಟದ ಪರಿಸ್ಥಿತಿನಲ್ಲಿದೆ, ಬಡಬಗ್ರಿಗೆ ಹೆಲ್ಪ್ ಆಗಲಿ. ಮುಂದಿನ ದಿನದಲ್ಲಿ ನೀವು ಯಾರೂ ಬುದ್ಧಿ ಕಲೀಲಿಲ್ಲ ಅಂದರೆ ಇನ್ನೂ ಹೆಚ್ಚಿನ ಏನೇನು ನೀವು ಮಾಡಿದ್ದೀರ ಅಕ್ರಮಗಳು ಅದು ನಿಮಗೆ ಸುತ್ಕೊಳ್ಳುತ್ತೆ, ಅದನ್ನು ನಾವು ಸುದ್ದಿ ಮಾಡ್ತೀವಿ. ಹಾಗಾಗಿ ಮಾಧ್ಯಮದಿಂದ ನೀವು ದೂರ ಇರಬೇಕು ಅಂದರೆ, ಮಾಧ್ಯಮದ ಬಾಯಿಗೆ ಆಹಾರ ಆಗಬಾರ್ದು ಅಂದರೆ ಉತ್ತಮವಾಗಿ ಒಳ್ಳೆಯ ರೀತಿಯಲ್ಲಿ ನ್ಯಾಯಯುತವಾಗಿ ಬದುಕ್ರಿ, ಮಾಡಿರೋ ತಪ್ಪು ತಿದ್ಕೊಳ್ಳಿ ಅಂತ ಹೇಳ್ತಾ.
ಏನು ಸತ್ಯಮೇವ ಜಯತೆ ಅಂತಾರೋ ಆ ಸತ್ಯಕ್ಕೆ ಜಯ ಸುಪ್ರೀಂ ಕೋರ್ಟಲ್ಲಿ ಇವತ್ತು ಸಿಕ್ಕಿದೆ. ಮುಂದಿನ ದಿನದಲ್ಲೂ ಇದೇ ಜಯ ಏನು ಸಜ್ಜೆಪಾಳ್ಯದ ರಂಗಮ್ಮನವರು ದಾನ ಮಾಡಿರೋ 97 ಎಕರೆಗೂ ಸಿಗುತ್ತೆ ಅನ್ನೋ ಒಂದು ಆಶಾಭಾವನೆಯಲ್ಲಿ, ಭರವಸೆನಲ್ಲಿ, ಒಂದು ಗಾಢವಾದ ನಂಬಿಕೆನಲ್ಲಿ ನಾನು ಇಡೀ ಒಕ್ಕಲಿಗರಿಗೆ ಈ ವಿಷಯದ ಬಗ್ಗೆ ತಿಳ್ಕೊಳ್ಳಿ. ನಮ್ಮ ಏನು ಕರುನಾಡು ಟಿವಿ ಅಂತ ಇದೆಯೋ ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಷಯದ ಬಗ್ಗೆನೇ ನಾವು ಹೆಚ್ಚಿನ ಬೆಳಕು ಬೀರಲಿಕ್ಕೆ ಪ್ರಯತ್ನ ಪಡ್ತೀವಿ. ಹಂಗಾಗಿ ಇಡೀ ಒಕ್ಕಲಿಗ ಸಮುದಾಯ ಏನು ಒಕ್ಕಲಿಗರ ಸಮುದಾಯ ಇದೆಯೋ, ಇಡೀ ಒಕ್ಕಲಿಗ ಸಮುದಾಯ ಇದೆಯೋ, ಇಡೀ ಒಕ್ಕಲಿಗರ ಸಮುದಾಯ ನಮ್ಮ TV ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಪರ ನಾವು ದನಿ ಎತ್ತಲಿಕ್ಕೆ ಸದಾ ಸಿದ್ಧವಾಗಿದ್ದೇವೆ. ಇಲ್ಲಿ ಒಂದೊಂದು ಸತ್ಯಗಳು ಕಹಿಯಾಗಿರುತ್ತೆ, ಕಠಿಣವಾಗಿರುತ್ತೆ. ಸತ್ಯ ಸತ್ಯನೇ, ನಾವು ಹೇಳಬೇಕಾದ್ರೆ ಸತ್ಯ, ಸುಳ್ಳು ಹೇಳೋದಲ್ಲ. ಯಾವುದೇ ಸುಳ್ಳು ಹೇಳಿದಾಗ ನೀವು ಬೇಕಾದರೆ ನಮಗೆ ಕಾಮೆಂಟ್ ಮಾಡಿ, ಅದನ್ನು ಇಮ್ಮಿಡಿಯೇಟ್ ನಾವು ಸರಿ ಮಾಡಿ ನಾವು ಅದ್ರ ಬಗ್ಗೆ ನಾವು ಕ್ರಮ ತಗೊಂತೀವಿ. ಹೆಚ್ಚಿನದಾಗಿ ನಾವು ಮಾಹಿತಿ ಇಲ್ದಲೇ ಯಾವುದೂ ಮಾತಾಡೋಕ್ಕೆ ಹೋಗಲ್ಲ. ಹಂಗಾಗಿ ಒಕ್ಕಲಿಗರ ಗೌರವ, ಘನತೆ ಉಳಿಸೋ ಜವಾಬ್ದಾರಿ ನಮ್ಮಲ್ಲೂ ಇದೆ. ನಾವೇನು ಪೇಯ್ಡ್ ಚಾನಲ್ ಅಲ್ಲ, ನಾವೇನು ಯಾರಿಗೂ ಮುಲಾಜ್ ಇಟ್ಕೊಳೋ ಅವಶ್ಯಕತೆ ಇಲ್ಲ. ಸತ್ಯ ನೇರವಾಗಿ ಹೇಳ್ತೀವಿ ನಾವು, ಇದ್ದಿದ್ದ ವಿಷಯ ಇದ್ದಂಗೆ ಹೇಳ್ತೀವಿ. ಹಂಗಾಗಿ ಎಲ್ಲ ಕನ್ನಡಿಗರು ನಮ್ಮ ಜೊತೆ ನಿಂತ್ಕೊಂಡು ಅನ್ಯಾಯದ ಏನೇನು ಅನ್ಯಾಯ ಆಗಿದೆ ಅದನ್ನೆಲ್ಲ ಬಯಲಿಗೆ ತಂದು ಏನು ಅನ್ಯಾಯ ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗೋ ನಿಟ್ಟಿನಲ್ಲಿ ನಾವು ಹೋರಾಡೋಣ ಅಂತ ಹೇಳ್ತಾ ನಿಮಗೆ ಧನ್ಯವಾದಗಳನ್ನ ಹೇಳ್ತೀನಿ. ನಮಸ್ಕಾರ.